ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮಳವಳ್ಳಿ ಟೌನಿಂದ 4 ಕಿಲೋಮೀಟ್ರ್, ಮಳವಳ್ಳಿ ಟೌನಿಂದ 4 ಕಿಲೋಮೀಟ್ರು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ ಅಂದರೆ ಈ ಡಾಂಬರ್ ರಸ್ತೆಗೆ ನಿಮಗೆ ಒಂದು 200 ಅಡಿ ಬರ್ತದೆ. 6 ಎಕರೆ ಜಾಗ, 6 ಎಕರೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಡಾಂಬರ್ ರಸ್ತೆಗೆ 200 ಅಡಿ ಬರ್ತದೆ. ಜಾಗ ಸಿಟಿಗೆ ನಿಯರೆಸ್ಟ್ ಆಗಿದೆ. 4 ಕಿಲೋಮೀಟ್ರ್ ಸಿಟಿಗೆ, ಮಳವಳ್ಳಿ ಟೌನ್ಗೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 1 ಕಿಲೋಮೀಟ್ರ್ ಒಳಕ್ಕೆ, 1 ಕಿಲೋಮೀಟ್ರ್ ಒಳಕ್ಕೆ. ಹಿಂದೆ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅದೇ ನ್ಯಾಷನಲ್ ಹೈವೇ. ಕೆಂಪು ಬಿಲ್ಡಿಂಗು ಅದೇ ನ್ಯಾಷನಲ್ ಹೈವೇ. ಆ ನ್ಯಾಷನಲ್ ಹೈವೇಗಿಂದ 1 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಸರ್ಕಾರದಿಂದ ಡ್ರಿಪ್ಪು ಸಹ ಆಗಿದೆ, ಹನಿ ನೀರಾವರಿ ಆಗಿದೆ. ನಾಲ್ಕು ಮೂಲೆ ಚೌಕಟ್ಟಾಗಿದೆ ಜಾಗ. ಒಂದೇ ಪ್ಲಾಟ್ ಆಗೈತೆ ಜಾಗ. ಡಾಂಬರ್ ರಸ್ತೆಗೆ 200 ಅಡಿ ಸಿಗುತ್ತೆ ಜಾಗ. ಮಳವಳ್ಳಿ ಟೌನ್ ಆಗಿರೋದ್ರಿಂದ ಬೇಕಾದ್ರೆ ಕಮರ್ಷಿಯಲ್ ಆಗಿ ಏನಾರ ಫ್ಯಾಕ್ಟ್ರಿ, ಗಾರ್ಮೆಂಟ್ಸು ಸಹ ಮಾಡ್ಬೋದು. ನಗರಸಭೆ ಆಯಿತು ಅಂದರೆ ಇದು ಲೇಔಟ್ ಸಹ ಮಾಡ್ಬೋದು ಈ ಜಾಗದಲ್ಲಿ. ಬೆಂಗಳೂರಿಂದ 95 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿ ಟೌನಿಂದ 4 ಕಿಲೋಮೀಟ್ರು. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 1 ಕಿಲೋಮೀಟ್ರ್ ಒಳಕ್ಕೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.